ಹಲೋ ಹಾಲ್, ನಮಸ್ಕಾರ ಎಲ್ರಿಗೂ. Welcome back to our channel. So ಇವತ್ತು ನಾನು ನಮ್ಮ ಮನೇಲಿ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇದ್ದಾರೆ. ಸೊ ಅದ್ರ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅವರು ಸಾಮಾನ್ಯವಾಗಿ ಅಂದರೆ ವರ್ಷ ವರ್ಷ ಹೋಗೋದು ಈ ಶ್ರೀ ಅಯ್ಯಪ್ಪ ಟೆಂಪಲ್ ಟ್ರಸ್ಟ್ ಇದೆಯಲ್ಲ, ಸೊ ಅದ್ರ ಕಡೆಯಿಂದನೇ ಹೋಗ್ತಾರೆ. ಅದು ಒಂದು ಕಡೆಯಿಂದ ನೋಡಿದ್ರೆ ತುಂಬಾ ಸೇಫ್ ಅಂತಲೇ ಹೇಳ್ಬೋದು. ನೀವೇನು ನೋಡ್ತಾ ಇದ್ದೀರಾ, ರೆಡ್ ಕಲರ್ ಶರ್ಟ್ ಹಾಕಿದಾರಲ್ಲ, ಸೊ ಅವರೇ ಆ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಟ್ರಸ್ಟ್ನ ಓನರು. ಸೊ ಇದು ನಮ್ಮನೆಯವ್ರು ಹೋಗೋವಂಥ ಗಾಡಿ, AC Volvo. So ಇದರಲ್ಲಿ ಪಿಕಪ್ಪು ಡ್ರಾಪು ಅವ್ರದ್ದೇ ಇರುತ್ತೆ. ಪ್ಯಾಕೇಜಲ್ಲಿ ಕರ್ಕೊಂಡು ಹೋಗ್ತಾರೆ ಅವರು. 1 day trip, 3 days, 4 days, 5 days ಆ ಥರ ಇರುತ್ತೆ. ಬಟ್ ನಮ್ಮನೇಲಿ ಹೋಗ್ತಾ ಇರೋದು 1 ಡೇ ಅಷ್ಟೇ. ಅಂದರೆ ಇವತ್ತು ಹೋಗಿ, ಇವತ್ತು ಏನು ಟ್ಯೂಸ್ಡೇ ಅಲ್ವಾ, ಸೊ ಟ್ಯೂಸ್ಡೇ ಹೋದರೆ ಅವರು ಥರ್ಸ್ಡೇ ವಾಪಸ್ ಬರ್ತಾರೆ, ಅಂದರೆ ಗುರುವಾರ ರಿಟರ್ನ್ ಆಗ್ತಾರೆ. ಸೊ ಆ ರೀತಿ ಮಧ್ಯದಲ್ಲಿ ಒಂದಿನ ದೇವ್ರ ದರ್ಶನ ನಾಳೆ ಆಗುತ್ತೆ. ಸೊ ಇವತ್ತು ಫುಲ್ ಹೋಗಿ ನಾಳೆ ಬೆಳಗ್ಗೆ ಅಲ್ಲಿ ತಲುಪ್ತಾರೆ. ನಾಳೆ ಬೆಳಗ್ಗೆ ದರ್ಶನ ಮಾಡಿಕೊಂಡು ಮತ್ತೆ ನಾಡಿದ್ದು ಬೆಳಗ್ಗೆ ಅರ್ಲಿ ಮಾರ್ನಿಂಗು ರಿಟರ್ನ್ ಆಗ್ತಾರೆ. ಸೊ ಎವ್ರಿ ಇಯರ್ ಇದೇ ಥರನೇ ಆಗೋದು. ಇಲ್ಲಿ ನೋಡಿ, ಆಗಲೇ ಎಷ್ಟು ಗಾಡಿಗಳು ಬಂದು ನಿಂತಿದೆ. ಒಬ್ಬೊಬ್ಬರು ಓನ್ ಗಾಡಿಯಲ್ಲೇ ಹೋಗ್ತಾರೆ. ಸೊ ಇದು ಯಾರಿಗಾದ್ರೂ ಏನು ಯೂಸ್ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದ್ರ ಡೀಟೇಲ್ಸ್ ಹೇಗೆ ಹೋಗೋದು ಹೇಗೆ ಎಲ್ಲ ನಾನು ಡೀಟೇಲ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಒಳಗಡೆ ಏನು ಇಡಿಮುಡಿ ಕಟ್ತಾ ಇರೋದು, ಮಾಲೆ ಹಾಕಿಸ್ಕೊಂಡಿರ್ತಾರೆ. ಒಬ್ಬೊಬ್ಬರು ಅವತ್ತೇ ಹಾಕಿಸ್ಕೋತಾರೆ, ಒಬ್ಬೊಬ್ಬರು 3 ದಿನ 5 ದಿನ ಮುಂಚೆ ಹಾಕಿಸ್ಕೊಂಡಿರ್ತಾರೆ. ನಮ್ಮನೇಲಿ 3 ಡೇಸ್ ಫಸ್ಟ್ ಹಾಕಿಸ್ಕೊಂಡಿದ್ದು, ಮೊನ್ನೆ ಹಾಕಿಸ್ಕೊಂಡಿದ್ರು. ಸೊ ಇವತ್ತಿಗೆ 3 ದಿನ ಅವ್ರ ದರ್ಶನ ಪಡೆಯುವಷ್ಟೊತ್ತಿಗೆ 5 ದಿನ ಸರಿ ಹೋಗುತ್ತೆ ಅಂತ. ಸೊ ಆಗಲೇ ಇಡಿಮುಡಿ ಆಯಿತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೆ. ಯಾರಾದರೂ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಿದ್ದೀರಾ ಅಂದರೆ ಸೊ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕೊನೆವರೆಗೂ ವೀಡಿಯೋಸ್ ನೋಡಿ. ನಾನು ಏನು ಪೇಸ್ಟ್ ಮಾಡಿದ್ದೀನಿ, ಅವ್ರದ್ದೊಂದು ಸ್ಲಿಪ್ ಇರುತ್ತಲ್ವ, ಸೊ ಎಷ್ಟಾಗುತ್ತೆ 3 ಡೇಸ್ಗೆ, 1 ಡೇಗೆ ಅಥವಾ 5 ಡೇಸ್ಗೆ ಎಷ್ಟಾಗುತ್ತೆ ಅಂತ ಎಲ್ಲ ಕೊನೆಯಲ್ಲಿ ಮೆನ್ಷನ್ ಮಾಡಿರ್ತೀನಿ. ಫುಡ್ದೆಲ್ಲ ಅವ್ರದ್ದೇ ಇರುತ್ತೆ, ಪ್ಯಾಕೇಜೆಲ್ಲ ಇರುತ್ತೆ. ಇಷ್ಟು ಗಂಟೆಗೆ ಅಂತ ಹೇಳಿರ್ತಾರೆ. ಸೊ ಇಡಿಮುಡಿಗೆ ಬಂದರೆ ಸಾಕು, ಇಡಿಮುಡಿ ಖರ್ಚಿಂದ ಹಿಡಿದು ಎಲ್ಲ ಅವ್ರದ್ದೇ. ಅಲ್ಲಿಂದ ಹೊರಟ್ರೆ ಜಾಲಹಳ್ಳಿ ಕ್ರಾಸಲ್ಲಿರುವಂಥ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಇದು. ಸೊ ಅಲ್ಲಿ ದೇವಸ್ಥಾನದೊಳಗಡೆ ದೇವ್ರನ್ನೆಲ್ಲ ವೀಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ದೇವಸ್ಥಾನ ಎಲ್ಲ ವೀಡಿಯೋ ಮಾಡಿಲ್ಲ. ದೇವರಂತೂ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಬೆಳಗ್ಗೆ ಪೂಜೆ ಮಾಡ್ತಾ ಇರ್ತಾರೆ, ಈ ಡಮರುಗನ ಬಾರಿಸ್ಕೊಂಡು ತುಂಬಾ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕೇಳಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ಸೊ ಫೈನಲಿ ಅವ್ರದ್ದು ಪೂಜೆ ಎಲ್ಲ ಆಗಿ ಬಸ್ ಹತ್ರ ಬಂದ್ವಿ. ಅಲ್ಲೇ ಪಕ್ಕದಲ್ಲೇ ಬಸ್ ನಿಲ್ಲಿಸಿರ್ತಾರೆ. ಸೊ ನೀವು ನೋಡಿರ್ತೀರ, ಅಲ್ಲೇ ಪಕ್ಕದಲ್ಲೇ ಫೀಲ್ಡ್ ಇದೆ ಅಲ್ವಾ, ಸೊ ಅಲ್ಲಿ ಪಾರ್ಕಿಂಗ್ ಇರುತ್ತೆ. ಸೊ ಫೈನಲಿ ಗಾಡಿಗೆ ಪೂಜೆ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಭಜನೆ ಮಾಡಿ ಹೊರಟರು. ಇವತ್ತು ಹೆಚ್ಚು ಕಡಿಮೆ ಒಂದು 8:30 8:45ಗೆಲ್ಲ ಬೆಂಗಳೂರು ಬಿಟ್ಟರು. ಸೊ ನೋಡಿ ಅಲ್ಲಿ ಹೋಗ್ತಿದೆಯಲ್ವ, ಸೊ ಇದೇ ಗಾಡಿ. ಇದ್ರ ಡೀಟೇಲ್ಸು ನಾನು ಫುಲ್ ಇವಾಗ ಅಟ್ಯಾಚ್ ಮಾಡಿರ್ತೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಹೋಗೋ ಅಂಥವ್ರಿದ್ದರೆ ಸೊ ಯೂಸ್ ಆಗುತ್ತೆ. ಅಲ್ಲಿ ಕಾಣ್ತಾ ಇರೋ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಅವರು ಫುಲ್ ಡೀಟೇಲ್ಸ್ನ ನಿಮ್ಗೆ ಹೇಳ್ತಾರೆ. ಯಾವಾಗ ಬರಬೇಕು, ಯಾವಾಗ ಬುಕ್ ಮಾಡಬೇಕು, ಯಾವ ಸೀಟ್ ಬೇಕು ಎಲ್ಲ ಹೇಳ್ತಾರೆ. ಸೊ ಇಲ್ಲಿ ನೋಡಿ, ಒಂದೊಂದಕ್ಕೆ ಒಂದೊಂದು ರೇಟ್ ಇರುತ್ತೆ ಅಷ್ಟೇ. 1 day, 3 days, 5 days ಆ ಥರ. ಸೊ 1 ಡೇ ಅಂದರೆ ಡೈರೆಕ್ಟ್ ದೇವಸ್ಥಾನ ಹತ್ರ ಒಂದಷ್ಟೇ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾರಂತೆ. ಸೊ ಇನ್ನು ಮಿಕ್ಕಿದ್ದು ಟಿಫನ್ಗೆ, ಬ್ರೇಕ್ಫಾಸ್ಟ್ಗೆ, ಮಧ್ಯಾಹ್ನ ಲಂಚ್ಗೆ, ನೈಟ್ ಡಿನ್ನರ್ಗೆ ಅಷ್ಟೇ ಅವರು ಮಧ್ಯದಲ್ಲಿ ನಿಲ್ಲಿಸೋದು, ಬೇರೆ ಇನ್ನೂ ನಿಲ್ಲಿಸಲ್ಲ. ಸೊ ಹಾಗಾಗಿ 1 ಡೇ ಟ್ರಿಪ್ಗೆ ಹೋಗಿದ್ದಾರೆ ನಮ್ಮ ಮನೇಲಿ. ಸೊ ನೋಡೋಣ, ನಾಳೆ ಬರ್ತಾರೆ ಬೆಳಿಗ್ಗೆ. ನಿನ್ನೆ ಹೋಗಿರೋದ್ರಿಂದ ನಾಳೆ ಬೆಳಿಗ್ಗೆ 6:30 7 o'clock ಹಿಂಗೆ ಬರ್ತಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ, ಎವ್ರಿ ಇಯರ್ ಇದೇ ಥರನೇ ಹೋಗೋದು. ಸೊ ಯಾರಿಗಾದ್ರೂ ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.